ನಮ್ಮ ಬಂಧುನ ಬಗ್ಗೆ ಬರಲೇಬೇಕು ಏನಕ್ಕೆ ಅಂತಂದ್ರೆ ಇರತ್ತೀರಿ ಅಲ್ಲೇ ಇರುತ್ತೆ ಅಲ್ಲೇ ಇರುತ್ತೆ ನೀವು ಸ್ವಲ್ಪ ಅಲ್ಲೇ ರೀ ಮೇಡಮ್ ಯಾಕಂದ್ರೆ ಗ್ಲಾಮರಲ್ಲಿ ನಮ್ಮ ರೋಪ್ ಮಾಡಿಬಿಡ್ತೀರಾ ಅಷ್ಟೇನೆ ಏನಕ್ಕೆ ಅಂತಂದ್ರೆ ಹತ್ತು ವರ್ಷ ಒಂದು ನಾಯಕ ನಟ್ಟಿ ಒಂದು ರಂಗದಲ್ಲಿ ಏನೋ ಈಜೋದಾಗ್ಲಿ ಜಯಿಸೋದಾಗ್ಲಿ ತುಂಬ ಕಷ್ಟ ಅಂದರೆ ಕಷ್ಟ ಅಂತಂದ್ರೆ ಮೇಂಟೈನ್ ಮಾಡ್ಕೊಂಡೋಗ್ಬೇಕಲ್ಲ ಅಂತ ನಾವು ಬುಲ್ ಏನು ನೋಡೋದು ಇವತ್ತು ಮ್ಯಾಗ್ನಿಲ್ ಆಗ್ತೋದು ಅದೇ ತರನೇ ಕಾಣಿಸ್ತಾ ಇದಾರೆ ಅದ್ರಲ್ಲಿ ಅವ್ರ ಜರ್ನಿ ಗೊತ್ತಾಗ್ತಾ ಇದೆ ನಿಮಗೆ ಅದ್ರಲ್ಲೂ ಒಂದು ಶ್ರಮ ಇದೆ ಹೌದೋ ಅಲ್ಲೋ ಹತ್ತು ವರ್ಷ ನಮ್ಮಲ್ಲಿ ನಮ್ಮ ಇಂಡಸ್ಟ್ರಿಯೇ ತಗೊಂಡ್ಬಿಟ್ರೆ ಅಂದ್ರೆ ಹಳೆ ತಲೆ ಮಾರ ಇರ್ತಾರೆ ಈಗಿನ ತಲೆ ಮಾರಲ್ಲ ಹತ್ತು ವರ್ಷ ಯಾವ್ದು ನಾಯಕ ಇದ್ದಾರ ಇದಾರ ತುಂಬಾ ಕಮ್ಮಿ ಸೊ ಅದ್ರಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಂತಾರೆ ಅವ್ರಿಗೆ ಆಮೇಲೆ ನಾವ್ ಇಲ್ಲಿವರೆಗೂ ಆಕ್ಚುಲಿ ಅವ್ರು ತುಂಬಾ ಆಗಿ ಮುದ್ದು ಆಗಿ ಮಾಡ್ತಾರೆ ಅಂತ ಈಗ ಹೋಗ್ಬೇಕಾದ್ರೆ ಒಂದು ಲುಕ್ ಕೊಟ್ಟರೆ ನಮಗೆ ಭಯ ಆಗೋಯ್ತು ಮೊದಲೇ ಜೋಸ್ ಕೃಷಿ ತಪ್ಪಾಗಿ ಕಂಡುಕೊಂಡಿದ್ದಾರೆ ಅದ್ರ ಮೇಲೆ ಆ ಸ್ಟ್ರಗ್ಲಾಗಿ ಕಂಡುಕೊಂಡಿದ್ದಾನೆ ಸೊ ಅವ್ರಿಗೆ ಆಲ್ ದಿ ಬೆಸ್ಟ್ ಒಳ್ಳೇದಾಗ್ಲಿ ಯಾಕಂದ್ರೆ ಅವಾಗಲೇ ಅವ್ರು ಹೇಳಿದ್ರು ನನ್ನ ಮೊದಲನೇ ಸಿನಿಮಾಗೆ ಅವ್ರು ಅಂತ ನನ್ನ ಜೊತೆಗೆ ಐದಾರು ಸಿನಿಮಾ ಮಾಡಿರ್ತಾರೆ ಇನ್ನು ಯಾವ ಸಿನಿಮಾಗೆ ನಾವು ಬರೋಕ್ಕಾಗುತ್ತೆ ಹೇಳಿ ಹೌದು ಅಲೋ ಏನಪ್ಪೇ ಸೊ ಮೊದಲನೇ ಸಿನಿಮಾ ಅಂತ ಹೇಳ್ತಾರೆ ಸೊ ಆದರೂ ಥ್ಯಾಂಕ್ ಯು ಮೇಡಮ್ ನೀವು ಮೊದಲನೇ ಸಿನಿಮಾಗೆ ನಮಗೆ ಕರೆದಲ್ಲ ಯಾಕೆ ನೀವು ಪಾಲಕ್ಕೆ ನಮ್ಮ ನಮಸ್ಕಾರ